UGC ಅಂದರೆ ನೆಟ್ಟು, KSET, PhD ಹೋಲ್ಡರ್ಸ್ಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಅಂದರೆ ಈಗ ನಾವು ಅದನ್ನು ಖಂಡಿಸಿ ಇವಾಗ ಏನು Court ಮೇಲೆ ಮೆಟ್ಲೇರ್ಬೇಕಂತ ಹೇಳ್ಬಿಟ್ಟು ತುಂಬ ಜನ ನಿನ್ನೆ ಹೋಗ್ಬಿಟ್ಟು ಕಮಿಷನರ್ ಭೇಟಿ ಮಾಡಿದ್ವಿ. ಅಲ್ಲೂ ಕೂಡ ಇವತ್ತು ಇದೇ ತಿಂಗಳು 30ನೇ ತಾರೀಕಿದೆ ಧಾರವಾಡ ಬೆಂಚಲ್ಲಿ. ನಾವು ತುಂಬ ಅಂದರೆ ಅಟ್ಲೀಸ್ಟ್ ಒಂದು 500 ಸ್ಟೂಡೆಂಟ್ಸು ಇಂಪ್ಲೀಡ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ ಸ್ಟೂಡೆಂಟ್ಸು. ದಯವಿಟ್ಟು ಯಾರೆಲ್ಲ ಕ್ವಾಲಿಫೈ ಆಗಿದ್ದೀರಾ, UGC NET ಇರ್ಬೋದು, KSET, PhD holders, qualified students ದಯವಿಟ್ಟು ಒಂದು ನಮಗೆ ಸಪೋರ್ಟ್ ಮಾಡಿ Court ಮೆಟ್ಲೇರೋದಕ್ಕೆ. ಯಾಕೆ ಅಂತಂದರೆ ಅಲ್ಲಿ ನಾನ್ ಕ್ವಾಲಿಫೈಡ್ UGC ಅವರು ನಿಮಗೆ ಇಷ್ಟು ವರ್ಷ ಎಷ್ಟು ಅನ್ಯಾಯ ಆಗಿದೆ, ಇನ್ನು ಮುಂದೆ ಅನ್ಯಾಯ ಆಗೋದಕ್ಕೆ ನಮ್ಮ ಸಂಘಟನೆಯಿಂದ ಯಾವುದೇ ಕಾರಣಕ್ಕೂ ಬಿಡಲ್ಲ. ಒಂದು ವಾರದಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆ ಮಾಡೋಣ ಫ್ರೀಡಮ್ ಪಾರ್ಕಲ್ಲಿ. ಅದ್ರ ಜೊತೆ 2-3 ದಿನದಲ್ಲಿ ಕಂಟಿನ್ಯೂಸ್ ಆಗ ತುಂಬ ಸ್ಟೂಡೆಂಟ್ಸು ಇಂಪ್ಲೀಡ್ ಹೋಗ್ಬೇಕಾಗಿದೆ ಕೇಸಿಗೆ. ಹೋಗೋದ್ರಿಂದ ಕ್ವಾಲಿಫೈಡ್ UGC ಅಂದರೆ ನೆಟ್ಟು, KSET ಮತ್ತು PhD ಹೋಲ್ಡರ್ಗೆ ನ್ಯಾಯ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ನಮಸ್ಕಾರ.